ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಇಂದು ನಾವು ಒಂದು ನಿಗೂಢವಾದ ದೇವಿ ದೇಗುಲದ ಕುರಿತು ಪರಿಚಯದ ಸಂಚಿಕೆಯನ್ನು ಬಿತ್ತರಿಸುತ್ತಲಿದ್ದೇವೆ. ಸಾಮಾನ್ಯವಾಗಿ ಶಿವದೇವರು ಸ್ಮಶಾನದಲ್ಲಿ ವಾಸ ಮಾಡುತ್ತಾರೆ. ಹಾಗಾಗಿ ಅವರಿಗೆ ಸ್ಮಶಾನವಾಸಿ ಎಂದು ಕರೆಯಲಾಗುತ್ತದೆ. ಆದರೆ ಪಶ್ಚಿಮ ಬಂಗಾಳದ ದೇವಿಯೊಬ್ಬರು ಮಹಾಸ್ಮಶಾನದಲ್ಲಿ ನೆಲೆಸಿದ್ದಾರೆ. ಈ ದೇವಿ ನೆಲೆಸಿರುವ ದೇಗುಲದ ಪಕ್ಕದಲ್ಲಿರುವ ಸ್ಮಶಾನದಲ್ಲಿ ಅಂತ್ಯಕ್ರಿಯೆಗಳು ನಡೆಯುತ್ತಲೇ ಇರುತ್ತವೆ. ಸ್ಮಶಾನದಲ್ಲಿ ಉರಿಯುತ್ತಿರುವ ಶವಗಳ ಹೊಗೆ ದೇವಸ್ಥಾನದ ಗರ್ಭಗುಡಿಯವರೆಗೂ ತಲುಪುತ್ತದೆ. ಭಾರತದ ಎಲ್ಲ ನದಿಗಳು ಉತ್ತರದಿಂದ ದಕ್ಷಿಣದ ಕಡೆಗೆ ಪ್ರವಹಿಸಿದರೆ ಈ ದೇಗುಲದ ಸಮೀಪ ಪ್ರವಹಿಸುವ ನದಿ ದಕ್ಷಿಣದಿಂದ ಉತ್ತರದ ಕಡೆಗೆ ಹರಿಯುತ್ತದೆ. ಭಾರತ ದೇಶದಾದ್ಯಂತ ಅಘೋರಿಗಳು ಹಾಗೂ ಸಾಧುಗಳು ತಂತ್ರ ಮಂತ್ರ ಸಾಧನೆಗೆ ಈ ದೇಗುಲಕ್ಕೆ ಆಗಮಿಸುತ್ತಾರೆ. ನಾವಿಂದು ಪರಿಚಯಿಸುತ್ತಿರುವ ಈ ಒಂದು ವಿಶೇಷ ದೇಗುಲವೇ ತಾರಾದೇವಿ ದೇವಸ್ಥಾನ. ಪಶ್ಚಿಮ ಬಂಗಾಳದ ಬೀರ್ಭೂಮ್ ಜಿಲ್ಲೆಯ ರಾಂಪುರ್ ಹಟ್ ಎಂಬಲ್ಲಿ ದ್ವಾರಕಾ ನದಿಯ ತೀರದಲ್ಲಿ ತಾರಾದೇವಿಯವರ ದೇಗುಲ ಸ್ಥಿತವಿದೆ. ಈ ದೇಗುಲ ಕೋಲ್ಕತ್ತಾದಿಂದ 221 ಕಿಲೋಮೀಟರ್ ದೂರದಲ್ಲಿದೆ. ತಾಂತ್ರಿಕ ಪೂಜೆಗಳನ್ನು ಮಾಡುವ ಈ ಭಾರತ ದೇಶದ ಎಲ್ಲ ದೇಗುಲಗಳಲ್ಲಿ ತಾರಾದೇವಿಯ ದೇಗುಲ ಬಹಳ ಮುಖ್ಯದ್ದಾಗಿದೆ. ತಾರಾದೇವಿ ದೇಗುಲವನ್ನು ತಾರಾಪೀಠ ಎಂದು ಸಹ ಕರೆಯಲಾಗುತ್ತದೆ. ಈ ಭರತಖಂಡದ 51 ಶಕ್ತಿಪೀಠಗಳಲ್ಲಿ ಇದೂ ಸಹ ಒಂದೆನಿಸಿಕೊಂಡಿದೆ. ಶಿವದೇವರ ಪತ್ನಿ ಸತೀದೇವಿಯು ದಕ್ಷ ಯಜ್ಞಕುಂಡಕ್ಕೆ ಹಾರಿ ಆತ್ಮಾಹುತಿಯನ್ನು ಮಾಡಿಕೊಂಡ ನಂತರ ಶಿವದೇವರು ಕೋಪೋದ್ರಿಕ್ತರಾಗಿ ಸತೀದೇವಿಯವರ ದೇಹವನ್ನು ಹೊತ್ತುಕೊಂಡು ಇಡೀ ಬ್ರಹ್ಮಾಂಡವನ್ನು ಸುತ್ತುತ್ತಾರೆ. ಆಗ ಮಹಾವಿಷ್ಣು ದೇವರು ತಮ್ಮ ಸುದರ್ಶನ ಚಕ್ರದಿಂದ ಸತೀದೇವಿಯವರ ದೇಹವನ್ನು ತುಂಡು ತುಂಡಾಗಿ ಮಾಡುತ್ತಾರೆ. ಆ ಸಮಯದಲ್ಲಿ ಈ ದೇಗುಲದ ಸಮೀಪವಿರುವ ಮಹಾಸ್ಮಶಾನದಲ್ಲಿ ಬಿಳಿ ಶಾಲ್ಮಲ ವೃಕ್ಷದ ಕೆಳಗೆ ಸತೀದೇವಿಯ ಮೂರನೇ ನೇತ್ರವು ಬಿದ್ದು ಹೋಗಿತ್ತಂತೆ. ಹಾಗಾಗಿಯೇ ಇದಕ್ಕೆ ತಾರಾಪೀಠ ಎಂದು ಕರೆಯಲಾಗುತ್ತದೆ. ತಾರಾದೇವಿಯವರ ಉಗಮದ ಕತೆ. ತಾರಾದೇವಿಯು ದಶಮಹಾವಿದ್ಯೆಗಳಲ್ಲಿ ಎರಡನೆಯ ಉಪಾಸನಾ ದೇವಿಯಾಗಿದ್ದಾರೆ. ತಾರಾದೇವಿಯವರ ಮೂಲವನ್ನು ತಾರಾ ರಹಸ್ಯ ಎಂಬ ತಾಂತ್ರಿಕ ಪಠ್ಯದಲ್ಲಿ ದಾಖಲಿಸಲಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಿಸಿದ ಹಾಲಾಹಲದಿಂದ ಬ್ರಹ್ಮಾಂಡವನ್ನು ರಕ್ಷಿಸಲು ಶಿವಪರಮಾತ್ಮರು ಹಾಲಾಹಲವನ್ನು ಸೇವಿಸುತ್ತಾರೆ.
ಆದರೆ ಹಾಲಾಹಲದ ಪ್ರಭಾವದಿಂದ ಶಿವಪರಮಾತ್ಮರು ಪ್ರಜ್ಞೆಯನ್ನು ತಪ್ಪುತ್ತಾರೆ. ಇದನ್ನು ನೋಡಿದ ಆದಿಶಕ್ತಿಯು ತಾರಾದೇವಿಯಾಗಿ ಅವತರಿಸಿ ಶಿವದೇವರನ್ನು ತಮ್ಮ ಶಕ್ತಿಯಿಂದ ಶಿಶುವನ್ನಾಗಿ ಪರಿವರ್ತಿಸುತ್ತಾರೆ. ನಂತರ ಶಿವಪರಮಾತ್ಮರನ್ನು ತಮ್ಮ ಮಡಿಲಿಗೆ ತೆಗೆದುಕೊಂಡು ತಮ್ಮ ಎದೆಯ ಹಾಲನ್ನು ಉಣಿಸುತ್ತಾರೆ. ಇದರಿಂದ ಶಿವದೇವರ ದೇಹದಲ್ಲಿ ಕಾರ್ಕೋಟಕ ವಿಷದ ಪ್ರಭಾವ ತಗ್ಗಿ ಶಿವಪರಮಾತ್ಮರಿಗೆ ಆರಾಮ ಲಭಿಸುತ್ತದೆ. ತಾರಾದೇವಿಯವರನ್ನು ಹೆಚ್ಚಾಗಿ ಅಘೋರಿಗಳು, ತಾಂತ್ರಿಕರು ಹಾಗೂ ಸಾಧುಗಳು ಪೂಜಿಸುತ್ತಾರೆ. ಭಗವಾನ್ ಬುದ್ಧ ಹಾಗೂ ರಾಮನ ಗುರುವಾದ ವಸಿಷ್ಠರು ಸಹ ಪರಿಪೂರ್ಣತೆಯನ್ನು ಪಡೆಯಲು ತಾರಾದೇವಿಯನ್ನು ಪೂಜಿಸಿದ್ದಾರೆ. ಶಿವಪರಮಾತ್ಮರು ಯಾರನ್ನು ರಕ್ಷಿಸಲು ಸಾಧ್ಯವಿಲ್ಲವೋ ಅವರನ್ನು ಸಹ ತಾರಾದೇವಿಯು ರಕ್ಷಿಸಬಲ್ಲರು. ತಾರಾದೇವಿಯು ಮೂಳೆಗಳು ಹಾಗೂ ಅಸ್ಥಿಪಂಜರದಿಂದ ಆಕರ್ಷಿತರಾಗುತ್ತಾರಂತೆ. ಹಾಗಾಗಿ ಸ್ಮಶಾನವು ತಾರಾದೇವಿಗೆ ಬಹಳ ಪ್ರಿಯವಾದದ್ದು. ಇದರಿಂದಾಗಿಯೇ ತಾರಾಪೀಠ ಸ್ಮಶಾನದ ಪಕ್ಕದಲ್ಲಿಯೇ ನೆಲೆಸಿದೆ. ತಾರಾದೇವಿಯ ದೇಗುಲದಲ್ಲಿ ದೇವಿಯ ಎರಡು ಮೂರ್ತಿಗಳಿವೆ. ಒಂದು ಮಾತೃರೂಪದಲ್ಲಿದ್ದರೆ ಮತ್ತೊಂದು ಮೂರ್ತಿ ಉಗ್ರ ರೂಪದಲ್ಲಿದೆ. ತಾರಾದೇವಿಯ ಮಾತೃರೂಪವು ಕಲ್ಲಿನಿಂದ ಮಾಡಲ್ಪಟ್ಟಿದ್ದು ಇದು ಸ್ವಯಂಭುವಾಗಿದೆ. ಈ ಮೂರ್ತಿಯ ಹಿನ್ನೆಲೆ ವಸಿಷ್ಠ ಋಷಿಗಳೊಂದಿಗೆ ತಳಕು ಹಾಕಿಕೊಂಡಿದೆ. ತ್ರೇತಾಯುಗದಲ್ಲಿ ದಶರಥ ಮಹಾರಾಜರ ಕುಲಪುರೋಹಿತರಾದ ಮಹರ್ಷಿ ವಸಿಷ್ಠರು ಈ ಸ್ಥಳದಲ್ಲಿ ಶ್ರೀ ತಾರಾದೇವಿಯ ಕುರಿತು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಆಕೆಯನ್ನು ಸಂತುಷ್ಟಪಡಿಸಿದ್ದರಂತೆ. ಆಗ ಅವರ ತಪಸ್ಸಿಗೆ ಪ್ರತ್ಯಕ್ಷರಾದ ತಾರಾದೇವಿಯು ವರವನ್ನು ಕೇಳುವಂತೆ ಹೇಳಿದಾಗ ವಸಿಷ್ಠರು ತಾರಾದೇವಿಯವರಿಗೆ ತಾಯಿಯ ರೂಪದಲ್ಲಿ ದರ್ಶನವನ್ನು ನೀಡುವಂತೆ ಕೋರಿಕೊಳ್ಳುತ್ತಾರೆ. ಆ ತಕ್ಷಣವೇ ತಾರಾದೇವಿಯವರು ಶಿವಪರಮಾತ್ಮರಿಗೆ ಎದೆಯ ಹಾಲು ಉಣಿಸುತ್ತಿರುವ ಮಾತೃರೂಪಿಯಾಗಿ ದರ್ಶನವನ್ನು ನೀಡಿ ಅದೇ ರೂಪದಲ್ಲಿ ಶಿಲೆಯಾಗಿ ಮಾರ್ಪಾಡಾಗುತ್ತಾರೆ. ವಸಿಷ್ಠರು ಇದೇ ದೇವಿಯವರ ಶಿಲಾರೂಪವನ್ನು ಪೂಜಿಸುತ್ತಾ ಸಿದ್ಧಿಯನ್ನು ಪಡೆದಿದ್ದರು. ಕಾಲಾನಂತರದಲ್ಲಿ ದೇವಿಯ ವಿಗ್ರಹ ಭೂಮಿಯಲ್ಲಿ ಸೇರಿಕೊಂಡು ಬಿಟ್ಟಿತ್ತು. ಜಯವ್ರತ ಎಂಬ ವ್ಯಾಪಾರಿಗೆ ಈ ಮೂರ್ತಿ ಇಲ್ಲಿನ ಸ್ಮಶಾನದಲ್ಲಿ ದೊರೆತು ಆತನು ದೇಗುಲವನ್ನು ಕಲ್ಪಿಸಿ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪಿಸಿದ್ದನಂತೆ. ತಾರಾದೇವಿಯವರ ಶಿಲಾಮೂರ್ತಿಯನ್ನು ಭಕ್ತಾದಿಗಳು ಯಾವಾಗಲೂ ದರ್ಶಿಸಲು ಸಾಧ್ಯವಿಲ್ಲ. ಬೆಳಗಿನ ಜಾವದಲ್ಲಿ 4 ಗಂಟೆಗೆ ಈ ದೇಗುಲದಲ್ಲಿ ಮಾಡಲಾಗುವ ಮೊದಲ ಆರತಿಯ ಸಂದರ್ಭದಲ್ಲಿ ಮಾತ್ರ ದೇವಿಯ ಶಿಲಾಮೂರ್ತಿಯನ್ನು ದರ್ಶಿಸಬಹುದಾಗಿದೆ. ಮಿಕ್ಕಂತೆ ಭಕ್ತಾದಿಗಳಿಗೆ ದರ್ಶನವನ್ನು ನೀಡುವುದು ಉಗ್ರ ರೂಪ ಹೊಂದಿರುವ ತಾರಾದೇವಿಯವರ ಲೋಹದ ಮೂರ್ತಿ.
ಈ ಮೂರ್ತಿಯ ಮುಖವನ್ನು ಬಿಟ್ಟರೆ ಸಂಪೂರ್ಣ ಮೂರ್ತಿ ಪುಷ್ಪದಿಂದ ಅಲಂಕೃತವಾಗಿರುತ್ತದೆ. ಲೋಹದ ಮೂರ್ತಿಯ ಹಣೆಯಲ್ಲಿರುವ ಕುಂಕುಮವನ್ನೇ ಅರ್ಚಕರು ತೆಗೆದುಕೊಂಡು ತಾರಾದೇವಿಯವರ ಆಶೀರ್ವಾದದ ಸಂಕೇತವಾಗಿ ಭಕ್ತರ ಹಣೆಗೆ ಲೇಪಿಸುತ್ತಾರೆ. ತಾರಾಪೀಠದ ಪಕ್ಕ ಮಹಾಸ್ಮಶಾನವಿದೆ. ದೇಗುಲದ ಗೋಡೆಗೆ ಹೊಂದಿಕೊಂಡಿರುವಂತಹ ಈ ಸ್ಮಶಾನದಲ್ಲಿ ಅಘೋರಿಗಳನ್ನು, ತಾಂತ್ರಿಕರನ್ನು ಮತ್ತು ಸಾಧುಗಳನ್ನು ಕಾಣಬಹುದು. ಈ ಸ್ಮಶಾನಕ್ಕೆ ಮಹಾಸ್ಮಶಾನ ಎನ್ನಲಾಗುತ್ತದೆ. ಇದಕ್ಕೆ ಕಾರಣವೆಂದರೆ ಈ ಸ್ಮಶಾನದಲ್ಲಿ ಇಲ್ಲಿಯವರೆಗೂ ಸಹ 1 ಕೋಟಿಗಿಂತಲೂ ಹೆಚ್ಚು ಮೃತದೇಹಗಳ ಅಗ್ನಿ ಸಂಸ್ಕಾರವನ್ನು ಮಾಡಲಾಗಿದೆ. ಈ ಸ್ಮಶಾನದಲ್ಲಿ ಸುಡಲಾಗುವಂತಹ ಹೆಣಗಳ ಹೊಗೆಯು ತಾರಾದೇವಿಯವರ ಗರ್ಭಗುಡಿಯವರೆಗೂ ಸಹ ತಲುಪುತ್ತದೆ. ತಾರಾದೇವಿಯವರು ಈ ಮಹಾಸ್ಮಶಾನದಲ್ಲಿ ನೆರಳಿನ ರೂಪದಲ್ಲಿ ಸಂಚರಿಸುತ್ತಿರುವುದನ್ನು ಹಲವಾರು ಜನರು ಕಂಡಿದ್ದಾರೆ. ತಾರಾಪೀಠ ದೇವಾಲಯದ ಮುಂಭಾಗದಲ್ಲಿ ಜೀವಿತಾ ಕುಂಡ ಎಂಬ ಪವಿತ್ರ ಕುಂಡವಿದೆ. ಈ ಕುಂಡದಲ್ಲಿ ಭಕ್ತಾದಿಗಳು ದೇಗುಲವನ್ನು ಪ್ರವೇಶಿಸುವ ಮುನ್ನ ಸ್ನಾನವನ್ನು ಮಾಡುತ್ತಾರೆ. ಸತ್ತವರಿಗೆ ಮರುಜೀವವನ್ನು ಕೊಡುವ ಶಕ್ತಿಯನ್ನು ಸಹ ಈ ಕುಂಡ ಹೊಂದಿದೆ ಎನ್ನಲಾಗುತ್ತದೆ. ತಾರಾಪೀಠದಲ್ಲಿ ಪೂಜೆ ಸಲ್ಲಿಸುವ ಯಾವ ಭಕ್ತರೂ ಸಹ ಬರಿಗೈಯಲ್ಲಿ ಹಿಂದಿರುಗುವುದಿಲ್ಲ. ಪ್ರತಿಯೊಬ್ಬ ಭಕ್ತನ ಆಸೆಗಳನ್ನು ಸಹ ದೇವಿಯು ಖಂಡಿತವಾಗಿ ಈಡೇರಿಸುತ್ತಾರೆ ಎನ್ನುವುದು ಲಕ್ಷಾಂತರ ಭಕ್ತಾದಿಗಳ ಮನಸ್ಸಿನಲ್ಲಿರುವಂತಹ ದೃಢ ನಂಬಿಕೆ. ಆತ್ಮೀಯರೇ, ಪಶ್ಚಿಮ ಬಂಗಾಳದಲ್ಲಿರುವ ಮಹಾಸ್ಮಶಾನ ನಿವಾಸಿ ತಾರಾದೇವಿಯವರ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.